ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಮಿಸ್ಟರ್ ದಾಸ್ ಯೂಟ್ಯೂಬ್ ಚಾನಲ್. ಇವತ್ತು ನಮ್ಮ ನಾಟಕದ ಪ್ರಚಾರ ನಡೀತಾ ಇದೆ. ಪ್ರಚಾರಕ್ಕೆ ನಾನು ಮತ್ತೆ ಭೀಷ್ಮಣ್ಣ ಹೋಗ್ತಾ ಇದ್ದೀವಿ. ಬನ್ನಿ, ನಾಟಕದ ಪ್ರಚಾರನ ಹೇಗೆಲ್ಲ ಮಾಡ್ತೀವಿ ಅಂತ ನಿಮ್ಗೆಲ್ಲ ತೋರಿಸ್ತೀನಿ. ಇವತ್ತು ನಾವು ಬಸವೇಶ್ವರ ನಗರ ಹೋಗ್ತಾ ಇದೀವಿ. ಬಸವೇಶ್ವರ ನಗರದಲ್ಲಿರೋ ಕಮಲಾನಗರ ವಾಟರ್ ಟ್ಯಾಂಕ್ ಹತ್ರ ಇರೋ ಕರ್ನಾಟಕ ಇಂಜಿನಿಯರ್ಸ್ ಅಕಾಡೆಮಿಲಿ ನಮ್ದು ಅನುಗ್ರಹ ಅಂತ ನಾಟಕ ನಡೀತಾ ಇದೆ. ಇವತ್ತು ಸಂಜೆ ಏಳು ಗಂಟೆಗೆ ಸೊ ಪ್ರದರ್ಶನ ನಡೀತಾ ಇದೆ. ದಯವಿಟ್ಟು ನನ್ನ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ನಾನು ಹೇಳಿದ ಲೊಕೇಶನ್ಗೆ ದಯವಿಟ್ಟು ಬನ್ನಿ, ನಾಟಕನ ನೋಡಿ ಪ್ರೋತ್ಸಾಹಿಸಿ, ರಂಗಭೂಮಿ ಕಲಾವಿದರನ್ನ ಉಳಿಸಿ, ಹಾಗೆ ರಂಗಭೂಮಿ ಕಲೆನ ಉಳಿಸಿ ಅಂತ ಕೇಳ್ಕೊತಾ ಇದ್ದೀನಿ.
ಹಾಗೆ ಯಾರ್ಯಾರು ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಮೊದಲು ನಾವು ಹೋಗಿದ್ದು ನಂದಿನಿ ಲೇಔಟ್ ಕ್ಲಬ್ಗೆ.
ಕ್ಲಬ್ನ ಮ್ಯಾನೇಜರ್ ಸರ್ ಹತ್ರ ಮಾತಾಡಿ ಅವ್ರನ್ನ ಇನ್ವೈಟ್ ಮಾಡ್ದೋ. ಹಾಗೆ ಅವರ ಮೆಂಬರ್ಶಿಪ್ಪಲ್ಲಿರೋ ಎಲ್ಲರನ್ನೂ ಇನ್ವೈಟ್, ಹಾಗೆ ಅವರ ಮೆಂಬರ್ಶಿಪ್ ಗ್ರೂಪಲ್ಲಿ ನಮ್ಮದೊಂದು ಪೋಸ್ಟರ್ ಹಾಕೋಕ್ಕೆ ಸೊ ರಿಕ್ವೆಸ್ಟ್ ಮಾಡಿಕೊಂಡು ಅವರು ತುಂಬ ಖುಷಿಯಿಂದ ಒಪ್ಕೊಂಡ್ರು.
ಪೌರಾಣಿಕ ನಾಟಕ ಸರ್, ಅನುಗ್ರಹ ಅಂತೇಳಿ, ಕಮಲಾನಗರ ಬಸ್ ಸ್ಟಾಪ್.
ಅಲ್ಲಿಂದ ನಾವು ಹೊರಟಿದ್ದು ಬಸವೇಶ್ವರ ನಗರದ ಹತ್ರ ಇರೋ ಒಂದು ಪಾರ್ಕಿಗೆ ಬಂದು. ನಾವು ಆಲ್ರೆಡಿ ಬಂದಾಗ ಟೈಮ್ ಅಲ್ಲಿ ಆರೂವರೆ ಆಗಿತ್ತು, ಆಲ್ರೆಡಿ ಕತ್ಲೆ ಆಯ್ತಾಯ್ತು. ಇದು ನಮ್ಮ ನಾಟಕದ ಪಾಂಪ್ಲೆಟ್ಸು. ಪಾಂಪ್ಲೆಟ್ಸ್ ಹೆಂಗಿದೆ ಅಂತ ಹೇಳಿ ಒಂದು ಕಮೆಂಟ್ ಮಾಡಿ. ಭೀಷ್ಮಣ್ಣ ಆಲ್ರೆಡಿ ಪ್ರಚಾರನ ಶುರು ಮಾಡ್ಕೊಂಡಿದ್ದಾರೆ, ನಾವು ಶುರು ಮಾಡೋಣ ಬನ್ನಿ.
ಇಂಜಿನಿಯರಿಂಗ್ ಕ್ಲಬ್ಬಲ್ಲಿ ತುಂಬ ಚೆನ್ನಾಗಿದೆ. ಸಂಜೆ ಏಳು ಗಂಟೆಗೆ ಇರುತ್ತೆ ಭಾನುವಾರ. ಟಿಕೆಟ್ ಆನ್ಲೈನ್ ಇದೆ. ಸರ್, ಪೌರಾಣಿಕ drama ಇದೆ ಸರ್. ವೀಕೆಂಡಲ್ಲಿ ಟ್ರೈ ಮಾಡಿ ಒಂದ್ಸಲ, ಲೈವ್ ಪರ್ಫಾರ್ಮೆನ್ಸ್ ಇರುತ್ತೆ. ಇಲ್ಲೇ ಕಮಲಾನಗರ ವಾಟರ್ ಟ್ಯಾಂಕ್ ಇದೆ ಸರ್ ಪಕ್ಕದಲ್ಲಿ.
ಸರ್, ಅನುಗ್ರಹ ಅಂತ ಪೌರಾಣಿಕ ನಾಟಕ ಮಾಡ್ತಾ ಇದ್ದೀವಿ ಭಾನುವಾರ ಸಂಜೆ ಏಳು ಗಂಟೆಗೆ. ಆ, ಇಲ್ಲಿ ಕಮಲಾನಗರ ವಾಟರ್ ಟ್ಯಾಂಕ್ ಹತ್ರ. ದಯವಿಟ್ಟು ಬನ್ನಿ ಸರ್, ಸಂಜೆ ಏಳು ಗಂಟೆಗೆ. ಇಲ್ಲಪ್ಪ, ನಿನ್ನೆ ಇದ್ದಿದ್ದು ಆಗಿದ್ದು. ನಮ್ಮ ಅನುಗ್ರಹ ಅಂತ ಪೌರಾಣಿಕ ನಾಟಕ ಮಾಡ್ತಾ ಇದ್ದೀವಿ ಭಾನುವಾರ ಸಂಜೆ ಏಳು ಗಂಟೆಗೆ. ನಮ್ಮ ಅನುಗ್ರಹ ಅಂತ ಪೌರಾಣಿಕ ನಾಟಕ ಮಾಡ್ತಾ ಇದ್ದೀವಿ ಭಾನುವಾರ ಸಂಜೆ ಏಳು ಗಂಟೆಗೆ. ನಮ್ಮ ಅನುಗ್ರಹ ಅಂತ ಪೌರಾಣಿಕ ನಾಟಕ ಮಾಡ್ತಾ ಇದ್ದೀವಿ ಭಾನುವಾರ ಸಂಜೆ ಏಳು ಗಂಟೆಗೆ. ದಯವಿಟ್ಟು ಬನ್ನಿ ಸರ್. ಅನುಗ್ರಹ ಅಂತ ಪೌರಾಣಿಕ ನಾಟಕ ಮಾಡ್ತಾ ಇದ್ದೀವಿ ಭಾನುವಾರ ಸಂಜೆ ಏಳು ಗಂಟೆಗೆ ಕಮಲಾನಗರ ವಾಟರ್ ಟ್ಯಾಂಕ್ ಹತ್ರ. ಸರ್, ಅನುಗ್ರಹ ಅಂತ ಪೌರಾಣಿಕ ನಾಟಕ ಮಾಡ್ತಾ ಇದ್ದೀವಿ ಕಮಲಾನಗರ ವಾಟರ್ ಟ್ಯಾಂಕ್ ಹತ್ರ, ಆ, ಭಾನುವಾರ ಸಂಜೆ ಏಳು ಗಂಟೆಗೆ.
ಹ್ಞೂ
ಆ, ಪ್ರಭಾಕರ ಕಲಾ.
ಓಕೆ ಓಕೆ.
ದಯವಿಟ್ಟು ಬನ್ನಿ ಸರ್. ನಾವು ಪೌರಾಣಿಕ ನಾಟಕ ಇದೆ ಅನುಗ್ರಹ ಅಂತ ಹೇಳಿ ಕಮಲಾನಗರ ವಾಟರ್ ಟ್ಯಾಂಕ್ ಹತ್ರ ಭಾನುವಾರ ಸಂಜೆ ಏಳು ಗಂಟೆಗೆ. ಅನುಗ್ರಹ ಅಂತ ಪೌರಾಣಿಕ ನಾಟಕ ಮಾಡ್ತಾ ಇದೀವಿ ಭಾನುವಾರ ಸಂಜೆ ಏಳು ಗಂಟೆಗೆ. ಸರ್, ಅನುಗ್ರಹ ಅಂತ ಪೌರಾಣಿಕ ನಾಟಕ ಮಾಡ್ತಾ ಇದೀವಿ ಭಾನುವಾರ ಸಂಜೆ ಏಳು ಗಂಟೆಗೆ ಕಮಲಾನಗರ ವಾಟರ್ ಟ್ಯಾಂಕ್ ಬಳಿ ಇರುತ್ತೆ ಸರ್.
ಕಮಲಾನಗರ್.
Water tank K K E Prabhat Kalamandira ಅಂತ ಇದೆ ಸರ್, ಕಮಲಾನಗರ ವಾಟರ್ ಟ್ಯಾಂಕ್ ಹತ್ರ.
ಬಸ. ಆಯ್ತಣ್ಣ, ಐತಲ್ಲ ಇನ್ನೂ ತಗೊಳ್ರಿ, ಒಂದು ನಿಮಿಷ ಐತೆ. ನಾಳೆ ಕೊಡೋಣ ಶಾಸ್ತ್ರಕ್ಕೆ. ತಗೋಣ ಬಟ್ಟೆ. ನಮ್ದು ಯಾವುದು ಕಾರ್ ಇಲ್ವಲ್ಲ, ತಗೊಳ್ಳೋಣ, ಫಸ್ಟ್ ಬಟ್ಟೆ ತಗೊಬಿಡಿ.
ಪ್ರಚಾರ ಮುಗೀತು. ಪ್ರಚಾರ ಎಲ್ಲ ಮುಗಿಯೋಷ್ಟ್ರಲ್ಲಿ ರಾತ್ರಿ ಎಂಟೂವರೆ ಆಗಿತ್ತು. ನಾನು ಭೀಷ್ಮಣ್ಣ ಮನೆಗೆ ಹೋಗಿ ಮಲ್ಕೊಂಡು. ನೆಕ್ಸ್ಟ್ ಡೇ ಬೆಳಗಿನ ಜಾವ ನಾಲ್ಕೂವರೆಗೆ ಎದ್ದು ಬಸವೇಶ್ವರ ನಗರದ ನ್ಯೂಸ್ ಪೇಪರ್ ಡಿಸ್ಟ್ರಿಬ್ಯೂಟರ್ ಹುಡಿಕೊಂಡು ಬಂದು. ಯಾಕಪ್ಪ ಅಂದ್ರೆ ನಮ್ಮ ಪಾಂಪ್ಲೆಟ್ಸ್ನ ನ್ಯೂಸ್ ಪೇಪರ್ಗೆ ಹಾಕ್ಸ್ಬೇಕಾಗಿತ್ತು. ಸೊ ಐದು ಸಾವಿರ ಪಾಂಪ್ಲೆಟ್ಸ್ನ ನ್ಯೂಸ್ ಪೇಪರ್ ಡಿಸ್ಟ್ರಿಬ್ಯೂಟರ್ ಕೊಟ್ಟು ಐದು ಸಾವಿರ ಪಾಂಪ್ಲೆಟ್ನ ನಾವು ಮನೆ ಮನೆಗೆ ಹೋಗಿ ಕೊಡೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇತ್ತು. ಸೊ ಅದಕ್ಕೆ ನಾವು ಹುಡುಕಿದ್ದ ದಾರಿ ನ್ಯೂಸ್ ಪೇಪರ್. ನ್ಯೂಸ್ ಪೇಪರಲ್ಲಿ ಹಾಕಿ ಕಳಿಸಿದ್ರೆ ನಮಗೆ ಸ್ವಲ್ಪ ಈಸಿ ಆಗುತ್ತೆ. ಸೊ ಜನ ಎಲ್ಲರೂ ನೋಡ್ತಾರೆ, ಬರ್ತಾರೆ ಅನ್ನೋ ಒಂದು ಕಾರಣಕ್ಕೆ ನ್ಯೂಸ್ ಪೇಪರ್ನ ಆಯ್ಕೆ ಮಾಡಿಕೊಂಡು ಸೊ ಡಿಸ್ಟ್ರಿಬ್ಯೂಟರ್ಗೆ ನಮ್ಮ ಪಾಂಪ್ಲೆಟ್ಸ್ನ ಕೊಟ್ಟು ನಾವು ಅಲ್ಲಿಂದ ಹೊರಟು. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ದಯವಿಟ್ಟು ಯಾರ್ಯಾರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನಾಳೆ ಒಂದು ತಾಳ್ಮೆಯಿಂದ ಹೊಡಿಬೋದು. ನಾನು ಬರ್ತೀನಿ ಬೇಗ, ಅದಕ್ಕೆ ಹೇಳ್ತಾ ಇರೋದು.
ನೀಟಾಗಿ ಮಾತಾಡೋದು.
ಹಾಂ, ಮಾಡ್ತೀನಿ ಮಾಡ್ತೀನಿ.